You I cinema ಬಗ್ಗೆ ಸಿಕ್ಕಾಪಟ್ಟೆ expectations.
Probably next month fifteenth ಅಷ್ಟೊತ್ತಿಗೆ ಕಾಪಿ ಬರ್ಬೋದು. ಫಸ್ಟ್ ಟೈಮ್ ರಿಲೀಸ್ ಆದಾಗ ಎಷ್ಟು ಖುಷಿ, ಎಕ್ಸೈಟ್ಮೆಂಟ್ ಇತ್ತು, ಅಷ್ಟೇ ಇದೆ ಇವಾಗ.
ಓಕೆ,
ಸೊ ನನಗೂ ಒಂದು ಇದಿದೆ, ಯಾಕಂದ್ರೆ ಈಗಿನ ಜನ್ರೇಷನ್ ಅವ್ರು ಆ ಪಿಕ್ಚರ್ನ ಹೆಂಗೆ ತಗೊಂತಾರೆ, ಹೆಂಗೆ ನೋಡ್ತಾರೆ.
ಈ ಸಾಂಗ್ ನ ಅರ್ಥ ಮಾಡ್ಕೊಳಕ್ ನಿಮ್ಗೆ ಇಷ್ಟು ವರ್ಷ ಬೇಕಾಯ್ತು.
ಏನೋ ಕರಿಮಣಿ ಮಾಲೀಕ ಅಂತ ಒಂದು ವರ್ಡ್ ಬಂತು, ಕೇಳಿದೆ ಇದು ಅರ್ಥ ಆಗತ್ತಾ ಕರಿಮಣಿ ಮಾಲೀಕ ಅಂದ್ರೆ ಹೇಗಿರುತ್ತೆ. ಮುಂದ್ಗಡೆ ಒಂದು ಲಾರಿ ಇತ್ತು, ಟಪ್ ಅಂತ ಬ್ರೇಕ್ ಹಾಕಿದ್ರು ಅವರು. ನಾನು ಹೋಗಿ ಡಬಕ್ ಅಂತ ಒಳಗೆ ನುಗ್ಗಿಸ್ಬಿಟ್ಟೆ. <laughs> ಬ್ರೇಕ್ ಹಾಕೋದು ಕಾರೇ ಒಳಗಡೆ ಹೊರ್ಟೋಯ್ತು. ನಾನು ಆಲ್ರೆಡಿ ಮೂರು ಶೋ ಹೌಸ್ಫುಲ್ ಆಗ್ಬಿಟ್ಟಿದೆ ಅಂತ.
ಹಾ,
ನನಗೆ ಚೆನ್ನಾಗಿರೋದಿಲ್ಲ, ಜನಕ್ಕೆ ಚೆನ್ನಾಗಿರ್ಬೇಕು ಅಂತ ಏನಿಲ್ಲ. ಇಲ್ಲ, ಖಂಡಿತ ಯಾವತ್ತು ಹೊಸಬರ್ ಪಿಕ್ಚರ್ ಬರೋದು ನಿಂತೋಗುತ್ತೋ ಅಲ್ಲಿ ಎಂಡ್ ಅಂತ
ಅಂದ್ರೆ ನೀವು ಫುಲ್ ಕೋಡ್ ವರ್ಡ್ಸ್ ಚೇಂಜ್ ಮಾಡ್ತಾ ಇದ್ರ.
ಇಲ್ಲ. ನಾವೇನ್ ಮಾಡ್ಬಿಟ್ಟಿದೀವಿ, ವಿನ್ನಿಂಗು, ಸಾಧನೆ, ಹೆಸರು ಮಾಡೋದು ಅಲ್ಲ, ಬಿಸ್ನೆಸ್ ಅಲ್ಲ ಇದು.
ಹ್ಮ್ ಹ್ಮ್ ಇದು ಬಿಸ್ನೆಸ್ ಅಲ್ಲ.
ನಮ್ಮ ದುಡ್ಡಲ್ಲಿ ಇನ್ನೊಬ್ರು ಬಿಸ್ನೆಸ್ ಮಾಡಬಾರ್ದು, ಅವ್ರ ದುಡ್ಡಲ್ಲಿ ಅವ್ರು ಬಿಸ್ನೆಸ್ ಮಾಡ್ಕೊಳ್ಳಿ.
ಹ್ಮ್
ನೀನು ನಿಂತ್ಕೊಳ್ಳೆ, ನೀನು ಕೆಲಸ ಮಾಡು, ನಾವೆಲ್ಲ ನಿಂಗೆ ಪ್ರಪೋಸ್ ಮಾಡ್ತೀವಿ, ನಮ್ದೊಂದು ಪಾರ್ಟಿ ಇದೆ, ಇದು ಉಪೇಂದ್ರನ ಪಾರ್ಟಿ ಅಲ್ಲ.
ಯಾರು ಇದಾರೆ ಅನ್ನೋದು ಗೊತ್ತಾಗಲ್ಲ ಒಂದೊಂದ್ಸರಿ ಜನಕ್ಕೆ.
ನಾನು ಹೇಳಿದ್ದು ಯಾರು ಬೇಕು ಅಂತ ಗೊತ್ತಾಗ್ಬೇಕಾದ್ರೆ ನಾನು ದೊಡ್ಡ ಸ್ಟಾರ್ನ ಯಾರ ಹತ್ರ ನಿಲ್ಲಿಸ್ಬೇಕು.
ಉಪೇಂದ್ರ ಸರ್ ಮುಖ್ಯಮಂತ್ರಿ ಆಗ್ತಾರಾ?
ಇಲ್ಲ ಇಲ್ಲ, ನಾನು ಯಾವಾಗಲೂ ಮುಖ್ಯಮಂತ್ರಿನೇ. ನಾನು ಹೇಳೋದು.